Hey guys, welcome to my channel Pranu family vlogs. ಸುಮಾರು ದಿನ ಆಗಿತ್ತು ವೀಡಿಯೋಸ್ ಏನು ಮಾಡಿರಲಿಲ್ಲ, ಅಪ್ಲೋಡು ಮಾಡಿರಲಿಲ್ಲ. ಸ್ವಲ್ಪ ಮನೆಯಲ್ಲಿ ಎಲ್ರಿಗೂ ಹುಷಾರಿರಲಿಲ್ಲ, ಹಾಗೆ ಹೀಗೆ ಅಂಥೇಳಿ. ಅದರ ಮಧ್ಯೆ ನನ್ನ ಮಗನಿಗೆ ಟೆಸ್ಟ್ ಬೇರೆ ಇತ್ತು, ಅದೆಲ್ಲ ಮುಗಿಸಿ ಅಂತ ಹೇಳಿ ಈಗ ಸ್ವಲ್ಪ ಫ್ರೀ ಆದೆ. ಹಾಗೆಯೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ. ಒನ್ ವೀಕ್ ಜಾಸ್ತಿ ಆಗಿತ್ತು ಆ ವ್ಲಾಗ್ನ ಅಪ್ಲೋಡ್ ಮಾಡಿದೆ. ಹಾಗೆ ಸುಮಾರಷ್ಟು ವೀಡಿಯೋಗಳನ್ನ ಶೂಟ್ ಮಾಡಿ ಇಟ್ಕೊಂಡಿದ್ದೆ ಹೊರಗಡೆ ಹೋದವಾಗ ಅದು ಇದು ಅಂತ ಹೇಳಿ. ಅದನ್ನು ಯಾವುದನ್ನು ನಾನು ಎಡಿಟ್ ಮಾಡಿರಲಿಲ್ಲ, ಅಪ್ಲೋಡು ಕೂಡ ಮಾಡಿರಲಿಲ್ಲ. ಸೊ ಹಾಗೆಯೇ ಸುಮ್ಮನೆ ಯಾಕೆ ವೆಯ್ಟ್ ಮಾಡ್ತಿರೋದು ಇನ್ನು ಅಂಥೇಳಿ ಅಪ್ಲೋಡ್ ಮಾಡೋಕ್ಕಂಥೇಳಿ ವೀಡಿಯೋ ಸ್ಟಾರ್ಟ್ ಮಾಡಿದೆ, ನಾಳೆ ಅಪ್ಲೋಡ್ ಮಾಡೋಣ ಅಂಥೇಳಿ. ಆ್ಯಂಡ್ ಏನಂದರೆ ಮತ್ತೆ ನನ್ನ ಮಗನ ಸೆಮಿಸ್ಟರ್ ಎಕ್ಸಾಮ್ ಈಗ ಮೊನ್ನೆ ತಾನೇ, ಹಾಂ ಮೊನ್ನೆ ತಾನೇ ನಿನ್ನೆ ತಾನೇ ಮುಗೀತು ಒಂದು ಟೆಸ್ಟ್ ಎಲ್ಲ. ಈಗಿನ ನಾಡ್ದು ಏಯ್ತಿಂದ ಮತ್ತು ಸೆಮಿಸ್ಟರ್ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಅದಾದಮೇಲೆ ಏನಂದರೆ ಊರಿಗೆ ಹೋಗ್ತೀವಿ, ಅದೊಂದು ಖುಷಿ ವಿಷಯ. ಸುಮಾರು ಒಂದು ಜೂನಲ್ಲಿ ಬಂದಿದ್ದು ಅಲ್ಲ, ಏಪ್ರಿಲ್ ಮೇ, ಹಾಂ ಮೇಗೆ ಬಂದಿದ್ದು. ಮೇಯಿಂದ June, July, August, September, four to five ಮಂತ್ಸೇ ಆಯಿತು ಹೋಗದೆ ಊರಿಗೆ. ಸೊ ಈಗ ನೆಕ್ಸ್ಟ್ ಮಂತ್ ಊರಿಗೆ ಹೋಗ್ತೀವಿ, ಅದೊಂದು ಖುಷಿ ವಿಷಯ. ಹೋದ್ರೂ ಜಾಸ್ತಿ ದಿನ ಇರೋಕ್ಕಾಗಲ್ಲ, ಯಾಕೆಂದರೆ ಬರೀ ಟೆನ್ ಡೇಸ್ ಅಷ್ಟೇ ಅವರಿಗೆ ಲೀವ್ ಇದೆ. ಅದೊಂದು ಬೇಜಾರು, ಟೆನ್ ಡೇಸ್ ಅಷ್ಟೇ ಇರ್ಬೋದು, ಒಂದು ಟ್ವೆಂಟಿ ಡೇಸ್ ಇದ್ದಿರೋರು ಪರವಾಗಿರಲಿಲ್ಲ. ಸೊ ಟೆನ್ ಡೇಸ್ ಅಷ್ಟೇ ಇದೆ, ಅದಕ್ಕೋಸ್ಕರ ಆದ್ರೂ ಪರವಾಗಿಲ್ಲ, ಟೆನ್ ಡೇಸ್ ಹೋಗಿ ಬರ್ತೀವಲ್ಲ, ಅದೇ ಖುಷಿ. ಏನು ತಿಂತಿದ್ದೀರಾ?
ಹುಲಿ ಕಾಲುಳಿ ಕಳುಳಿ ಲಾಯಿಕಾಯಿ.
ಹಾಂ ಹಾಂ ನಲ್ಲಿಕಾಯಿ ಚೆನ್ನಾಗಿದೆಯಾ?
ಏನು ಮಲ್ಲಿಕಾಯ?
ಹ್ಞೂ. And body builder. ಹಾಲು, ನೋ ಕಾಫಿ ನೋ ಟೀ. ಈಗ ಮಲಗಿ ಎದ್ದು ಬಂದಿದ್ದಾರೆ ಅಹಾನ್ ಅವರು. ಹಾಂ ಹಾಗೆಯೇ ಇದು ನನ್ನ ಒಂದು two three days back video ಮಾಡಿಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸುಮ್ಮನೆ ಹಾಗೆ ಹೊರಗೆ ಹೋಗಿದ್ವಿ. ಅಲ್ಲಿ ಹೋದವಾಗ ಹಾಗೆ ಕೆಲವೊಂದಿಷ್ಟು ಡಾಲ್ಸ್ ಶಾಪ್ ನೋಡ್ತಾ ಇದ್ವಿ. ನನ್ನ ಮಗಳಿಗೆ ಡಾಲ್ ಬೇಕು ಅಂತ ಹೇಳ್ತಿದ್ಲು ಅಂಥೇಳಿ, ಬಟ್ ಯಾರು ತಗೊಳಕ್ಕೆ ಹೋಗಲಿಲ್ಲ. ನೋಡಿದ್ವಿ, ಬಟ್ ಸ್ವಲ್ಪ ಕಾಸ್ಟ್ಲಿನೇ ಅನಿಸ್ತು, ಅದಕ್ಕೋಸ್ಕರ ಮತ್ತೆ ತೊಗೊಂಡ್ಲಿಲ್ಲ. ಅದಾದಮೇಲೆ ಗೋಬಿ ಏನು ರವಿ ಗೋಬಿ ಅಂತ ಹೇಳಿ ಏನೋ ಅವ್ರದ್ದೊಂದು ಸ್ಟಾಲ್ ಇದೆ ಬಿ ಡಿ ಎ ಕಾಂಪ್ಲೆಕ್ಸ್ ಹತ್ರ, ಅಲ್ಲಿ ಹೋಗಿದ್ವಿ. ಸ್ವಲ್ಪ ಫೇಮಸ್ ಅವರು. ಬಟ್ ಫಸ್ಟಿಗೆ ಒಂದು ಸಲ ಹೋದಾಗ ಟೇಸ್ಟ್ ಮಾಡಿದ್ವಿ, ಆ ಟೇಸ್ಟ್ ಇರಲಿಲ್ಲ ನನಗೆ ಅನಿಸ್ತು. ನಾರ್ಮಲ್ ಆಗಿತ್ತು ಗೋಬಿ, ಚೆನ್ನಾಗಿತ್ತು, ಪರವಾಗಿಲ್ಲ.
ಗೋಬಿ ನೂಡಲ್ಸ್ ಕೂಡ ತೊಗೊಂಡಿದ್ದೆ. ನನಗೆ ಗೋಬಿ ನೂಡಲ್ಸ್ ಸ್ವಲ್ಪ ಫೇವ್ರೇಟೆ, ಅದಕ್ಕೋಸ್ಕರ. ಆ್ಯಂಡ್ ಅದಾದಮೇಲೆ ಬೆಳಿಗ್ಗೆ, ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ನಲ್ಲಿಕಾಯಿ ಜ್ಯೂಸ್ ಕುಡಿತೀನಿ. ಸಪುರ ಆಗಬೇಕು ಅಥವಾ ಡಯಟು ಅಂತ ಹೇಳಿ ಅಲ್ಲ, ಸ್ಕಿನ್ನಿಗೆ ಒಳ್ಳೆಯದು, ಹೇರಿಗೆ ಒಳ್ಳೆಯದು, ಮತ್ತು ಸ್ವಲ್ಪ ಇನ್ಸುಲಿನ್ ಲೆವೆಲ್ನ ಮೇಂಟೈನ್ ಮಾಡುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ ಕುಡಿಯೋದು. ಕುಡಿಬೇಕಾದ್ರೆ ಮಾತ್ರ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ, ಯಾಕೆಂದರೆ ಅದೊಂದು ಸ್ವಲ್ಪ ಒಗ್ರು ಒಗ್ರು ಇರುತ್ತಲ್ವ, ಅದಕ್ಕೆ ಲೆಮನ್ ಹಾಕ್ಕೊಂಡು ಕುಡಿತೀನಿ. ಬಟ್ ಓಕೆ, ಕುಡಿಬೇಕಲ್ಲ ಅಂತ ಹೇಳಿ ಕುಡಿತೀನಿ. ಆ್ಯಂಡ್ ಅದಾದಮೇಲೆ ಇದು ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಬರ್ಡೇಗೆ ನನ್ನ ಮಕ್ಕಳು ಪ್ರಿಪೇರ್ ಮಾಡಿದ್ದು ಕಾರ್ಡಿಂದು ವೀಡಿಯೋ. ಸ್ವಲ್ಪ ಕುಂಕುಮನ ಹಾಕಿ ಹಾಗೆ ಅರ್ಶಿನ ಹಾಕಿ ಮಿಕ್ಸ್ ಮಾಡಿ ಅವ್ರ ಕೈಗೆ ಹ್ಯಾಂಡ್ಸಿಗೆ ಅಪ್ಲೈ ಮಾಡಿ ಅದನ್ನು ಪೇಪರಿಗೆ ಪೇಸ್ಟ್ ಮಾಡಿದ್ದು, ಜಸ್ಟ್ ಹ್ಯಾಂಡಿಂದು ಪ್ರಿಂಟ್ ಬರೋ ಹಾಗೆ.
ಮಾಡಿ ಮಾಡಿ ಮಾಡಿ
ಬಟ್ ಈ ಕುಂಕುಮ ಮಾತ್ರ ಏನು ಫುಲ್ಲು ಕೆಮಿಕಲ್ ಇತ್ತು ಅಂದರೆ, ಕಲರು ಜಸ್ಟ್ ಹಿಂಗೆ ಹಚ್ಚಿ ತೊಳೆದಿರೋದು ಅಷ್ಟರೊಳಗೆ ಕೈ ಫುಲ್ಲು ರೆಡ್ಡಾಗಿ ಹೋಗ್ಬಿಟ್ಟಿತ್ತು. ಹೇಗೆ ಅಂದರೆ ಅದು ಒನ್ ಡೇ ಫುಲ್ ಇತ್ತು, ಅಷ್ಟು ರೆಡ್ ಹಾಗೇ ಇತ್ತು, ಅಷ್ಟು ಕೆಮಿಕಲ್ದು. ಯಾಕಂದರೆ ನಾನು ದೇವರಿಗೆ ಯೂಸ್ ಮಾಡೋ ಕುಂಕುಮನ ಯೂಸ್ ಮಾಡಿದಲ್ಲ, ಬೇರೆ ಎಕ್ಸ್ಟ್ರಾ ತೊಗೊಂಬಂದು ಮಾಡಿದ್ದು. ನಾನು ಅದರಲ್ಲೇ ನೋಡಿದೆ ಸಿಕ್ಕಾಪಟ್ಟೆ ಕೆಮಿಕಲ್ ಇತ್ತು. ಇದನ್ನೆಲ್ಲ ಹಣೆಗೆಲ್ಲ ಇಟ್ಕೊಂಡ್ರೆ ಎಷ್ಟು ಸ್ಕಿನ್ನಿಗೆಲ್ಲ ಎಷ್ಟು ಎಫೆಕ್ಟು ಅಂಥೇಳಿ ಅದನ್ನೇ ಯೋಚನೆ ಮಾಡ್ತಾಯಿದ್ದೆ. ಆ್ಯಂಡ್ ಹಾಗೆಯೇ ಅದನ್ನು ಅವ್ರದ್ದು ಏನು ಪ್ರಿಂಟ್ ಮಾಡಿದ್ರಲ್ವ ಹ್ಯಾಂಡ್ಸಿಂದು, ಹಾಗೆಯೇ ಅದನ್ನು ಜಸ್ಟ್ ಒಂದು ಸ್ಕೆಚ್ ಥರ ಮಾಡಿ ಟ್ರೀ ಥರ ಮಾಡಿದಷ್ಟೇ. ಸುಮ್ಮನೆ ಅವರಿಬ್ಬರದ್ದು ಒಂದು ಹ್ಯಾಂಡ್ಸಿಂದು ಪ್ರಿಂಟನ್ನು ಒಂದು ಮೆಮೊರಿಗೆ ಇಟ್ಕೊಳ್ಳೋಣ ಅಂತ ಹೇಳಿ ಅದಕ್ಕೋಸ್ಕರ ಹಾಗೆ ಮಾಡಿದೆ. ಆ್ಯಂಡ್ ಇದು ನನ್ನ ಮಗ ಅವನೇ ಓನಾಗಿ ಪ್ರಿಪೇರ್ ಮಾಡಿದ ಕಾರ್ಡು. ಹಾಗೆಯೇ ಅವತ್ತು ಅವತ್ತೂ ಹೊರಗಡೆ ಹೋಗಿದ್ವಿ. ಇದು ನನ್ನ ಫೇವ್ರೇಟ್ ಪಾವ್ ಭಾಜಿ. ಬರೀ ತಿನ್ನೋದೇ ತೋರಿಸ್ತೀನಿ, ಯಾಕೆಂದರೆ ನಂಗೆ ತಿನ್ನೋದು ತುಂಬ ಇಷ್ಟ. ತಿನ್ನೋದಂದರೆ ಸಿಕ್ಕಾಪಟ್ಟೆ ಇಷ್ಟ, ತಿಂತಾನೆ ಇರ್ತೀನಿ,
ಪೂಜಾ.
ಏನು ಕೊಟ್ಟರು ತಿಂತೀನಿ. ಹಾಗಾಗಿ ಆ್ಯಂಡ್ ಇದು ಕೆಲವೊಂದಿಷ್ಟು ಮೆಹಂದಿ ರೀಲ್ಸನ್ನೆಲ್ಲ ಅಪ್ಲೋಡ್ ಸಾರಿ ಏನು ಸೇವ್ ಮಾಡಿ ಇಟ್ಕೊಂಡಿದ್ದೆ. ಅದರಲ್ಲಿ ಇದೊಂದು ಫೇವ್ರೇಟು, ಸುಮ್ಮನೆ ಟ್ರೈ ಮಾಡೋಣ ಅಂತ ಹೇಳಿ ಮಾಡಿದೆ. ಆ್ಯಂಡ್ ನನಗೆ ಅಪ್ಲೈ ಮಾಡ್ಕೊಂಡ್ಮೇಲೆ ಅಬ್ಸ್ ಅಬ್ವಿಯಸ್ಲಿ ಹೆಣ್ಮಕ್ಳಿದ್ರೆ ಅಂತ ಗೊತ್ತಲ್ವ, ಅವರಿಗೂ ಅದು ಬೇಕೇ ಬೇಕು. ನನ್ನ ಮಗಳಿಗೆ ಗೊತ್ತಾಗದೇ ಇರೋಂಗೆ ಮೇಂಟೈನ್ ಮಾಡೋಣ ಅಂತ ಸುಮಾರು ಹೊತ್ತು ಮೇಂಟೈನ್ ಮಾಡಿದೆ. ಬಟ್ ಅವಳು ನೋಡೇ ಬಿಟ್ಲು. ನೋಡಿದ್ಮೇಲೆ ಅವಳಿಗೆ ಹಚ್ಚಲೇಬೇಕು ಅಂತ ಹೇಳಿ ಕುತ್ಕೊಂಡ್ಲು. ಅವಳಿಗೆ ಹಚ್ಚಿ ನಾನು ಹಚ್ಕೊಂಡೆ. ಇದು ರಿಸಲ್ಟು ನೋಡಿ. ಹಾಗೆ ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye bye, take care.